ನಮಸ್ಕಾರ, ಟಿವಿ ಟುಗೆ ಸ್ವಾಗತ. ನಾನು ಪ್ರಿಯಾಂಕಾ. ಕಾರ್ಯಕ್ರಮದ ವಿವರ
ನಮಗೆ ಇವರೇ ಕ್ಲಾಸು ಕ್ಲಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು, ಬೊಮ್ಮನಹಳ್ಳಿಗೆ ಇವರೇ ಬಾಸು. ತಿಳ್ಕೊಳ್ಳಿ ಇವತ್ತಿನ ಯೂತ್ಸು ಯೂತ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು, ತಾಯಂದಿರ ಆಶೀರ್ವಾದ ಅಣ್ಣನಿಗೆ ಫಿಕ್ಸು. ಬೊಮ್ಮನಹಳ್ಳಿ ಶಾಸಕ, ಕರುನಾಡ ಸೇವಕ, ಅವರೇ ನಮ್ಮೆಲ್ಲರ ನೆಚ್ಚಿನ.
ಬೊಮ್ಮನಹಳ್ಳಿ ಕ್ಷೇತ್ರದ ಎಚ್ಎಸ್ಆರ್ ಲೇಔಟ್ನಲ್ಲಿ ನೂತನವಾಗಿ ನಿರ್ಮಿಸಿರುವ ಲವಕುಶ ಉದ್ಯಾನವನವನ್ನು ಜನಪ್ರಿಯ ಶಾಸಕ ಸತೀಶ್ ರೆಡ್ಡಿ ಅವರಿಂದ ಉದ್ಘಾಟಿಸಲಾಯಿತು. ಸ್ಥಳೀಯ ನಾಗರಿಕರ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಈ ಪಾರ್ಕ್ ಅನ್ನು ಅಭಿವೃದ್ಧಿಪಡಿಸಲಾಯಿತು. ಈ ಉದ್ಯಾನವನವು ಒಳಗೊಂಡಿರುವ ಸೌಲಭ್ಯಗಳು ಹೀಗಿವೆ: ಆಧುನಿಕ ಜಿಮ್ ಉಪಕರಣಗಳು, ಪುಟಾಣಿ ಮಕ್ಕಳು ಆಟವಾಡುವ ಉಪಕರಣಗಳು, ಯೋಗ ಭವನ, ಆಡಳಿತ ಕಾರ್ಯಾಲಯ, ವಿದ್ಯುತ್ ದೀಪಗಳ ಅಲಂಕಾರ, ಹೀಗೆ ಲವಕುಶ ಪಾರ್ಕ್ ವಿಭಿನ್ನ ಮತ್ತು ಅದ್ಭುತವಾಗಿದೆ. ಉದ್ಯಾನವನವನ್ನ ಸಾರ್ವಜನಿಕರು ಜವಾಬ್ದಾರಿಯಿಂದ ಉಪಯೋಗಿಸಿ ಸ್ವಚ್ಛ ಮತ್ತು ಹಸಿರಾಗಿ ಇಟ್ಟುಕೊಳ್ಳೋಣ ಎಂದು ಶಾಸಕ ಸತೀಶ್ ರೆಡ್ಡಿ ಅವರು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಗೋಪಿನಾಥ್ ರೆಡ್ಡಿ ಅವರು, ಬೊಮ್ಮನಹಳ್ಳಿ ಬಿಬಿಎಂಪಿ ವಲಯ ಆಯುಕ್ತರಾದ ಶ್ರೀಮತಿ ರಮ್ಯಾ ಅವರು, ಹಾಗೇನೇ ಸ್ಥಳೀಯ ಮುಖಂಡರು ಹಾಗೂ ನಿವಾಸಿಗಳು ಉಪಸ್ಥಿತರಿದ್ದರು. ಇನ್ನು ಎಚ್ಎಸ್ಆರ್ ಲೇಔಟ್ನ ಥರ್ಡ್ ಸೆಕ್ಟರ್ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ನರೇಂದ್ರ ಹಾಗೂ ಸ್ಥಳೀಯ ಸಾರ್ವಜನಿಕರು ಮಾತನಾಡಿ, ಎಚ್ಎಸ್ಆರ್ ಇಡೀ ಕರ್ನಾಟಕಕ್ಕೆ ಮಾದರಿ ಶಾಸಕ ಸತೀಶ್ ರೆಡ್ಡಿ ಅವರಿಗೆ ಇನ್ನೂ ಹೆಚ್ಚಿನ ಅನುದಾನ ಮತ್ತು ಅಧಿಕಾರ ಸಿಕ್ಕಿದರೆ ಕರ್ನಾಟಕದಲ್ಲಿ ಅಭಿವೃದ್ಧಿಯಾಗುವುದು ಖಂಡಿತ ಎಂದು ಸಾರ್ವಜನಿಕರು ತಮ್ಮ ಮನದ ಮಾತನ್ನ ಹೇಳಿದರು.
ಹುಡುಗರು ಯೂಸ್ ಮಾಡ್ಬೋದು ಅಣ್ಣ.
ಇರುವಂತಹ ಎಲ್ಲಾ ಗಣ್ಯರಿಗೂ ಥರ್ಡ್ ಸೆಕ್ಟರ್ ಕ್ಷೇಮಾಭಿ ಗಾಳಿ, ನೀರು, ಭೂಮಿ, ಅಗ್ನಿ ಹಾಗೂ ಅಂದ್ರೂ ನಾವು ಒಂದಷ್ಟು ದೂರ ಹೋಗ್ಬೇಕು ಅಂತದ್ರಲ್ಲಿ ನಮ್ಮ ಎಚ್ ಎಸ್ ಆರ್ ಲೇಔಟ್ ಇದರಿಂದ ಸ್ವಲ್ಪ ವಿರುದ್ಧವಾಗಿದೆ. ಎಲ್ಲೂ ನಾವು ಕಾಣ್ಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಥರ್ಡ್ ಸೆಕ್ಟರ್ ನಲ್ಲೇ ನಾಲ್ಕು ಪಾರ್ಕ್ ಇದೆ. ಆ
ಈ ದಿನ ಬಹಳ ಶುಭ ದಿನ. ಯಾಕೆಂತಂದ್ರೆ ಇದು ಬಹಳ ದಿನಗಳ ಕನಸು ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ಈ ಪಾರ್ಕ್ ಸದಸ್ಯರನ್ನ ಬಹಳಷ್ಟು ಆ, ಸಾರಿ ಅವ್ರಿಗೆ ಅವರ ಒಂದು ಕಚೇರಿಗೆ ಹೋಗಿ ಬಹಳಷ್ಟು ಸಾರಿ ಈ ಒಂದು ರಿನೋವೇಷನ್ ಬಗ್ಗೆ ಬಹಳಷ್ಟು ಸಾರಿ ನಾವು ಅವ್ರಿಗೆ ಕೇಳ್ಕೊಂಡು ಪಾರ್ಕ್ ನ ರಿನೋವೇಷನ್ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಪ್ರತಿಯೊಂದು ಅಜ್ಜೆ ಅಜ್ಜೆಗೂ ಸಹ ಇದರಲ್ಲಿ ಆ, ಅಡಗಿದೆ ಎಲ್ಲಾನು ಇದು. ಮತ್ತೆ ಹ್ಮ್ ನೀವು ಒಂದು ಹೆಸರು ನೋಡಿದ್ರು ಸಹ.
ತಮಾಷೆ.
ನಂಗೆ ಇಲ್ಲಿ ಆಟಾಡಿ ತುಂಬಾ ಖುಷಿ ಆಯ್ತು. ಇಲ್ಲಿ ಚೆನ್ನಾಗಿರೋ ಸ್ಲೈಡ್ಸು, ಯುವಾಲೆ ಎಲ್ಲ ಇದೆ. Thank you M L A uncle.
ನನಗೆ ತುಂಬ ಖುಷಿ ಆಯಿತು. ನನ್ನ ಫೇವ್ರೆಟ್ ಎಲ್ಲ ಇದೆ, ಸ್ಲೈಡ್ ಇದೆ, ನನ್ನ ತೋಗಾಲೆ ಇದೆ. ತುಂಬ ಖುಷಿ ಆಯಿತು. Thank you M L A uncle.
Uh, swings, slide,
Uh, roundabout,
and monkey bars, and Yeah.
monkey bars, running around.
It, we feel I like it. We love it. Yeah. Thank you, Emily uncle. Thank you. Thank you. Thank you, Emily uncle. Thank you, Emily uncle.
ಖುಷಿ ಪಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಎರಡು ಕಡೆ ಪಾರ್ಕ್ ಇರೋದ್ರಿಂದ ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನೋಡಿ, ಸಾರ್ವಜನಿಕ ಜೀವನದಲ್ಲಿ ಜನ ಯಾವತ್ತು ಖುಷಿಯಿಂದ ಅವ್ರು ನಗ್ನಗ್ತಾ ಇರ್ತಾರೆ. ಆ ಖುಷಿನೇ ನಮ್ಗೊಂದು ರೀತಿಯ ದೊಡ್ಡ ಆಭರಣ ಇದ್ದಾಗೆ. ಆ ಖುಷಿ ನೋಡಿದಾಗ ನಮಗೂ ಕೂಡ ಇನ್ನಷ್ಟು ಹುಮ್ಮಸ್ಸು ಜಾಸ್ತಿ ಆಗುತ್ತೆ ಕೆಲಸ ಮಾಡ್ಬೇಕು ಅಂತ. ಅದರಿಂದ ಸಾರ್ವಜನಿಕರ ಒಟ್ಟಿಗೆ ಈ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಮಾಡಿ, ಪಾರ್ಕ್ ಇರ್ಬೋದು, ರಸ್ತೆ ಇರ್ಬೋದು, ಮತ್ತೆ ಬೇರೆ ಎಲ್ಲ ಡೆವಲಪ್ಮೆಂಟ್ಸ್ ಅನ್ನ ಮಾಡಿದಾಗ ಜನನು ಕೂಡ ನಮ್ಮನ್ನ ಇಷ್ಟಪಡ್ತಾರೆ. ಯಾಕಂದ್ರೆ ರಾಜಕಾರಣಿಗಳ ಬಗ್ಗೆ ಇರೋಂಥ ಅಸಡ್ಡೆನೆ ಬೇರೆ ರೀತಿ ಇದೆ, ತಮ್ಗೆಲ್ಲ ಕೂಡ ಗೊತ್ತಿದೆ. ನಾವು ಜನಗಳ ಜೊತೆ ಸೇರ್ಕೊಂಡಾಗ ಆ ಪ್ರೀತಿ ವಿಶ್ವಾಸ ನಿಜವಾಗ್ಲೂ ಯಾರು ಕೂಡ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸಾರ್ವಜನಿಕರು ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಅದರಿಂದ ತೃಪ್ತಿಯಿಂದ ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಕೆಲಸ ಮಾಡ್ಬೇಕು ಅಂತ ನಮ್ಮೆಲ್ಲರ ಆಲೋಚನೆ. ಇದು ನಮಗೆಲ್ಲ ಕಲ್ಸ್ಕೊಟ್ಟಿದ್ದು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇವತ್ತು ನಾವೇನಾದ್ರೂ ಈ ರೀತಿ ಆಕ್ಟಿವ್ ಆಗಿ ಕೆಲಸ ಮಾಡ್ತೀವಿ, ಎಲ್ಲರೊಟ್ಟಿಗೆ ಎಲ್ಲರ ಅಭಿಪ್ರಾಯ ಕೇಳಿ ಮತ್ತೆ ಎಲ್ಲರಿಗೆ ಏನಾಗ್ಬೇಕು ಅಂತ ಕೇಳಿ ಅದನ್ನ ಮಾಡ್ತೀವಿ ಅಂತ ಹೇಳಿದ್ರೆ ಸಂವಾದ ಆಗ್ಬೇಕು. ಯಾವತ್ತೂ ಕೂಡ ಬೇರೆಯವ್ರನ್ನ ಹಿಯರ್ ಮಾಡ್ಬೇಕು, ಆಗ ಮಾತ್ರನೇ ಅದಕ್ಕೆ ಸೊಲ್ಯೂಷನ್ ಸಿಗೋದು. ಇಲ್ಲಿ ಏನೇನ್ ಆಗ್ಬೇಕು ಅಂತ ಹೇಳಿ ಇಲ್ಲಿ ಓಡಾಡೋ ಅಂತವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕಾಗಿರೋಂಥದ್ದು ನಾವು. ಅವರ ಆಸೆಗಳನ್ನ ಮತ್ತೆ ಅವ್ರಿಗೆ ಇರುವಂತ ಕಲ್ಪನೆಗಳನ್ನ ನಾವು ಆಲೋಚನೆಯಾಗಿ ಇಡದೆ ಅದನ್ನ ಕಾರ್ಯಗತಗೊಳಿಸಿ ಅದನ್ನ ಡೆವಲಪ್ಮೆಂಟ್ ರೀತಿಯಲ್ಲಿ ಅವ್ರಿಗೆ ಅಲ್ ಅರ್ಪಣೆ ಮಾಡಿದಾಗ ಮಾತ್ರನೇ ಅದಕ್ಕೆ ಗೌರವ. ಅದರಿಂದ ಈ ಎರಡು ಪಾರ್ಕು ಮತ್ತೆ ಇನ್ನು ಬೇರೆ ಬೇರೆ ಪಾರ್ಕ್ಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಆಗಿದೆ, ಇನ್ನೊಂದಷ್ಟು ಅಭಿವೃದ್ಧಿ ಆಗ್ಬೇಕಾಗಿದೆ, ಅದನ್ನ ನಾವು ಮುಂದುವರಿಸ್ತೇವೆ. ಆ, ಮನೆಗಳು ಮಕ್ಕಳು ಬಂದು ಟಿವಿ ಅಥವಾ ಮೊಬೈಲು ಅಥವಾ ಗಲ್ಲಿ ರೋಡುಗಳು ಎಲ್ಲ ಬಿಟ್ಟು ಪ್ಲೇ ಗ್ರೌಂಡ್ ಬರ್ತಾರೆ. ಇವರು ಕೂಡ ಎಲ್ಲರೂ ಆರೋಗ್ಯವಾಗಿ ಇರ್ಲಿಕ್ಕೋಸ್ಕರ ಪಾರ್ಕ್ ಬರ್ತಾರೆ, ಮಕ್ಕಳು ಆಟ ಆಡಿಸ್ತಾರೆ. ಅದೆಲ್ಲ ಆದಾಗ ಮಾತ್ರನೇ ಜನಗಳಿಗೆ ಅದು ಸಿಕ್ಕದಾಗ ಮಾತ್ರನೇ ನಮಗೂ ಕೂಡ ಖುಷಿ. ಅದರಿಂದ ಈ ರೀತಿ ಕೆಲಸಗಳಾದಾಗ ನಮ್ಗೊಂಥರ ಎಕ್ಸ್ಟ್ರಾ ಖುಷಿ ಇರುತ್ತೆ, ಅದನ್ನ ತೋರ್ಸ್ಕೊಳ್ಳಲ್ಲ. ಅವರ ಮುಖದಲ್ಲಿ ಆ ಖುಷಿ ನೋಡಿದಾಗ ನಮಗೂ ಕೂಡ ಖುಷಿ ಆಗುತ್ತೆ.
ಈ ದಿನ ಒಂದು ಉದ್ಘಾಟನೆ ಸಮಾರಂಭ ತುಂಬಾ ಚೆನ್ನಾಗಿ ನಡೆದಿದೆ. ನಮ್ಮ ಶಾಸಕರು ತುಂಬಾ ಒಳ್ಳೆ ಕೆಲಸ ಮಾಡಿ ನಮ್ಗೆ ಇದು ಟ್ವಿನ್ ಪಾರ್ಕ್ ಅಂತ ಹೆಸರಿತ್ತು, ಇದನ್ನ ಕನ್ನಡದಲ್ಲಿ ಲವಾಕುಶ ಪಾರ್ಕ್ ಅಂತ ಒಂದು ಟ್ವಿನ್ ಪಾರ್ಕ್ ಇಂಗ್ಲಿಷ್ ಹೆಸರಾಗಿರೋದ್ರಿಂದ ನಮ್ಮ ಕನ್ನಡದ್ದೇ ಇರ್ಲಿ ಅಂತ ಅಂದ್ಬಿಟ್ಟು ಲವಾಕುಶ ಪಾರ್ಕ್ ಅಂತ ಉದ್ಘಾಟನೆ ಮಾಡಿ ನೇಮಿಂಗ್ ಸೆರೆಮನಿ ಮಾಡಿದ್ದಾರೆ. ನಮ್ಗೆಲ್ಲ ತುಂಬಾ
ಒಳ್ಳೆ ಖುಷಿಯಾಗಿದೆ. ಎಲ್ಲರೂ ಬಂದು ಎಲ್ಲ ಅಸೋಸಿಯೇಷನ್ಸ್ ಎಲ್ಲ ಸೇರಿ ನಾವು ಇವತ್ತು ಒಂದಿನ ಒಳ್ಳೆ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿರೋದಕ್ಕೆ ತುಂಬಾ ಚೆನ್ನಾಗಿ ಒಳ್ಳೆ thank you ಅಂತ ಹೇಳಿ.
ಪಾರ್ಕ್ ಯಾವ ತರ ಮೂಡ್ ಬಂದಿದೆ ಸರ್?
ಪಾರ್ಕ್ ನೀವು ನೋಡ್ದಂಗೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ಸ್ ಎಲ್ಲಾರು ಡೇ ನೈಟ್ ಕೆಲಸ ಮಾಡಿ ಒಂದು ಮೂ ಒಂದು ಆರು ತಿಂಗಳಲ್ಲಿ ಮುಗಿಸಿದ್ದಾರೆ. ಒಳ್ಳೆ ಕೆಲಸ ಬಂದಿದೆ, ಒಳ್ಳೆ ಇದ್ ಮಾಡಿದ್ದಾರೆ. ಬ್ಯೂಟಿಫಿಕೇಶನ್ಸ್, ಗಾರ್ಡನಿಂಗು, ಯೋಗ ಮಂದಿರ ಅಂತ ಮಾಡ್ಕೊಟ್ಟಿದ್ದಾರೆ. ಯೋಗ ಮಾಡೋದಕ್ಕೆ ಎಲ್ಲಾನು ಚಿಲ್ಡ್ರನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಹೊಸದು, ಎಲ್ಲ ಹೊಸದಾಗಿ ಜಿಮ್ಮು ಮತ್ತೆ ಚಿಲ್ಡ್ರನ್ಸ್ ಎಕ್ವಿಪ್ಮೆಂಟ್ಸ್ ಎಲ್ಲ ಮಾಡ್ಕೊಟ್ಟಿದ್ದಾರೆ. ಸೊ ನಮ್ಮ ಶಾಸಕರಿಗೆ ಒಂದು ಒಳ್ಳೆ ಧನ್ಯವಾದಗಳು.
ನಿಮ್ಮ ಬೆಂಬಲ ಯಾವಾಗೂ ಇದ್ದೇ ಇರ್ತದೆ.
ನಮ್ಮ ಬೆಂಬಲ ಯಾವಾಗೂ ನಮ್ಮ ಶಾಸಕರು ಬಿಜೆಪಿ ಕಡೆಗೇನೆ ನಾವು ನಮ್ಮ ಇದು.
ಏಳು ಸೆಕ್ಟರ್ನ ಜನ, ನಿವಾಸಿಗಳು, ಮಹಿಳೆಯರು, ಮಕ್ಕಳು ಎಲ್ಲರೂ ಒಂಥರ ಹಬ್ಬದ ವಾತಾವರಣ. ಇದನ್ನು ನೋಡಿದ್ರೆ ನಮಗೆ ಮನೆ ಹಬ್ಬದ ವಾತಾವರಣ ಇದೆ. ಇದು ಇದೇ ರೀತಿ ಎಚ್ ಎಸ್ ಆರ್ ಲೇಔಟ್ನಲ್ಲಿ ಮುಂದುವರಿಯಲಿ. ನಮ್ಮ ಅಸೋಸಿಯೇಷನ್ಗೆ ಮತ್ತೆ ಎಲ್ಲ ಅಧಿಕಾರಿ ಹೊಂದಿದವರಿಗೆ.
ಪಕ್ಷದಲ್ಲಿ ಇದ್ದುಕೊಂಡು ಅನುದಾನ ಪಕ್ಷದಲ್ಲಿರೋರಿಗೆ ಬರೋ ರೂಲಿಂಗ್ ಪಾರ್ಟಿಗೆ ಆಗೋಲ್ಲ ಅಂತದ್ದು ತಗೊಂಡು ಇಲ್ಲಿ ಡೆವಲಪ್ಮೆಂಟಲ್ ವರ್ಕ್ಸ್ ತುಂಬಾ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಪಾರ್ಕ್ ಇವಾಗ ಇದನ್ನ ಹೇಗಿತ್ತು, ಇದು ಲವಕುಶ ಪಾರ್ಕ್ ಅಂತ ಇದು ಹೆಸರು. ಆ, ಸಾಕಷ್ಟು ಇದೊಂದೇ ಅಲ್ಲ, ಇವನ್ ನಾವಿರೋ ಸೆಕ್ಟರ್ ಒನ್ನಲ್ಲಿ ವಿನಾಯಕ ಪಾರ್ಕ್ ಅಂತ ಇದೆ, ಅಲ್ಲೂ ಅಷ್ಟೇ ಆ, ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ ಇಲ್ಲಿ. ಆಮೇಲೆ ರೋ ರೋಡುಗಳು ಕ್ಲಿಯರ್ ಆಗ್ತಾ ಇದೆ. ಆಮೇಲೆ ಬೇರೆ ಬೇರೆ ಅಲ್ಲಿ ವ್ಯಾಪಾರ ಮಾಡೋರೆಲ್ಲ ಸೇರ್ಕೊಂಡು ಅಲ್ಲೆಲ್ಲ ಇಲ್ಲಿ ಸ್ವಲ್ಪ ಇಲ್ಲಿ ನಮಗೆ ಸರ್ವಿಸ್ ರೋಡಲ್ಲಿ ಪ್ರಾಬ್ಲಮ್ ಇತ್ತು. The matter was taken up with them. ಅದು ಕೂಡ it has been clear. So ಒಳ್ಳೆ ಕೆಲಸಗಳು ನಡೀತಾ ಇದೆ ಇಲ್ಲಿ ನಮ್ಮ ಸತೀಶ್ ರೆಡ್ಡಿ ಅವರ ಇದರಲ್ಲಿ.
ಏನೇ ಇದ್ರು ಏನೇ ಕಷ್ಟ ಇದ್ರು ಸ್ಪಂದಿಸ್ತಾರೆ.
ಹೌದೌದೌದು, ಸ್ಪಂದನೆ ತುಂಬಾ ಚೆನ್ನಾಗಿದೆ. ವಿಷಯ ಮುಟ್ಟಿಸಿದಾಗ ಅವರು ಗೌರವದಲ್ಲಿ ನೋಡ್ತಾರೆ, ವ್ಯೂಸ್ ಎಲ್ಲ ತಗೊಳ್ತಾರೆ, ಪಾಯಿಂಟ್ಸ್ ಎಲ್ಲ ನೋಟ್ ಮಾಡ್ತಾರೆ, ಅದನ್ನ ಅಟೆಂಡ್ ಮಾಡ್ತಾರೆ. ಬಿ ಬಿ ಎಂ ಪಿ ಇರ್ಬೋದು, ಬೆಸ್ಕಾಮ್ ಇರ್ಬೋದು, ಬಿ ಡಬ್ಲ್ಯೂ ಎಸ್ ಎಸ್ ಇರ್ಬೋದು, ಇನ್ಸ್ಟ್ರಕ್ಷನ್ಸ್ ಹೋಗುತ್ತೆ, ಎಲ್ಲ ಸಾಲ್ವ್ ಮಾಡ್ತಾ ಹೋಗ್ತಾರೆ ಅದನ್ನೆಲ್ಲ. ಹಾಂ.
ಮೇಡಮ್, ನಿಮ್ಗೆ ಎಂ ಎಲ್ ಎ ಅವರ ಅಭಿಪ್ರಾಯ ಏನಿದೆ?
ಅಭಿಪ್ರಾಯ ಎಲ್ಲಾರ್ಗೂ ಒಂದೇ ಇರೋದು, ಅವರಿಂದ ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ, ಇನ್ನೂ ಇಂಪ್ರೂವ್ ಆಗ್ಬೇಕು. ನಮ್ ಎಚ್ ಎಸ್ ಆರ್ ಒಂದು ಎಕ್ಸಾಂಪಲ್ ಆಗಿದೆ ಎಲ್ಲಾ ಕಡೆ. ಸೊ ಎಚ್ ಎಸ್ ಆರ್ ತರನೇ ಎಲ್ಲ ನಮ್ ಇಡೀ ಕರ್ನಾಟಕ ಆಗ್ಬೇಕಂತ ಆಸೆ ಪಡ್ತೀವಿ. ನಮ್ ಸರ್ಕಾರನೂ ಸ್ವಲ್ಪ ಕೋಆಪರೇಟ್ ಮಾಡಿ, ನಮ್ ಜನ ಎಸ್ಪೆಷಲಿ ನಾನ್ ಓಪನ್ ಆಗಿ ಹೇಳೋದೇನಂದ್ರೆ, ನಮ್ ಜನ ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದನ್ನ ಸ್ವಲ್ಪ ಬುದ್ಧಿ ಉಪಯೋಗಿಸಿ ಮಾಡಿದ್ರೆ ಒಳ್ಳೇದು. ಹಾಗಾದ್ರೆ ಎಲ್ರು ಕೆಟ್ಟೋರಿಲ್ಲ, ಬಟ್ ಯಾರು ಜನರಿಗಾಗಿ ಕಷ್ಟಪಡ್ತಾರೆ ಅವ್ರನ್ನ ರೆಕಗ್ನೈಸ್ ಮಾಡಿ ಸ್ವಲ್ಪ ಜನ ಸ್ವಲ್ಪ ನೋಡಿದ್ರೆ ಜನರಿಂದಾನೇ ಎಲ್ಲ ಬರೋದು. ಸೊ ನಾನು ನಮ್ ಜನರಲ್ಲಿ ಹೇಳೋದೇನಂದ್ರೆ, ಕೆಲ್ಸ ಮಾಡೋರ್ನ ನೋಡಿ, ಬೇರೆ ನೋಡ್ಬೇಡಿ.
ಇವತ್ ಈ ಭಾಗಕ್ಕೆ ಎಂ ಎಲ್ ಎ ಅವರು
ನಮ್ಮ ಸತೀಶ್ ರೆಡ್ಡಿ ಸರ್ ತರ ಇರೋರ್ ಬಹಳ ಜನ ಇದ್ದಾರೆ ಕಷ್ಟ ಪಡ್ಲಿಕ್ಕೆ, ಜನರಿಗೋಸ್ಕರ ಮಾಡಕ್ಕೆ. ಅವ್ರನ್ನ ರೆಕಗ್ನೈಸ್ ಮಾಡಿ ಅವ್ರಿಗೆ ನಾವು ಕೋಆಪರೇಟ್ ಮಾಡಿದ್ರೆ ಖಂಡಿತ ನಮ್ ನಾಡು ಚೆನ್ನಾಗಿರತ್ತೆ, ನನ್ನ ಅಭಿಪ್ರಾಯ ಅಷ್ಟೇ. ಸೊ ಸತೀಶ್ ರೆಡ್ಡಿ ಸರ್ ತುಂಬಾ ಗ್ರೇಟ್, ಲೈಕ್ ಅವ್ರ ತರ ನಮ್ಗೆ ಇನ್ನೂ ಬೇಕು.
ಮೂರನೇ ಸೆಕ್ಟರ್ ಅಲ್ಲಿ ಲವಕುಶ ಪಾರ್ಕ್ ಇನಾಗ್ರೇಷನ್ ಆಗಿದೆ.
ಬಿಬಿಎಂಪಿ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆರ್ ಡಬ್ಲ್ಯೂ ಅವರೆಲ್ಲ ಕೇಳಿ ಮಾಡಿಸಿದ್ದಾರೆ. ಎರಡು ಇದರಲ್ಲಿ ಸ್ಪೆಷಾಲಿಟಿ ಏನು ಅಂದ್ರೆ, ಈ ಪಾರ್ಕ್ ಅಲ್ಲಿ ಒಂದು ತೊಟ್ಟಿ ಇದೆ. ಆ ತೊಟ್ಟಿಯಲ್ಲಿ ಎಲ್ಲ ಎಲೆ ಗೊಬ್ಬರ ಆಗುತ್ತೆ. ಎಲ್ಲ ಗೊ- ಎಲೆ ಗೊಬ್ಬರ ಆಗೋದಕ್ಕೆ ಜಾಗ ಇಲ್ಲ ಅಂದ್ರೆ ಎಲ್ಲಂದ್ರಲ್ಲಿ ಎಲೆ ಸುಡೋದು ಒಂದು ಆ, ಅಭ್ಯಾಸ ಮಾಡ್ಕೊಂತಾರೆ ಜನ. ಪ್ರತಿಯೊಂದು ಪಾರ್ಕ್ ಅಲ್ಲೂ ಈ ತರ ಬೆಂಗಳೂರಲ್ಲಿ ಎಲೆ ಗೊಬ್ಬರ ಮಾಡೋದಕ್ಕೆ ತೊಟ್ಟಿ ಇರಬೇಕು. ಸೆಕೆಂಡ್ ಏನು ಅಂದ್ರೆ, ಇಷ್ಟು ದೊಡ್ಡ ಇವೆಂಟ್, ಇನ್ನೂರ ಐವತ್ತು ಜನ ಬಂದಿದ್ದಾರೆ, ಜೀರೋ ವೇಸ್ಟ್. ಎಲ್ಲೂ ಕಸ ಉತ್ಪಾದನೆ ಆಗಿಲ್ಲ. ಯೂಶಲಿ ಪೇಪರ್ ಕಪ್ಪು, ಪ್ಲೇಟ್ಸ್ ಎಲ್ಲ ಮಾಡ್ತೀವಿ. ಸ್ಟೀಲ್ ತಟ್ಟೆಯಲ್ಲಿ, ಸ್ಟೀಲ್ ಗ್ಲಾಸ್ ಅಲ್ಲಿ ಕಾಫಿ, ಟೀ, ನಾಷ್ಟ ಎಲ್ಲ ಆಯ್ತು. ಸೊ ಝೀರೋ ವೇಸ್ಟ್ ಇವೆಂಟ್. ಪ್ರತಿಯೊಂದು ಇವೆಂಟ್ ಇದೇ ತರ ಝೀರೋ ವೇಸ್ಟ್, ಕಸ ಉತ್ಪಾದನೆ ಮಾಡಬಾರ್ದು. ನಮ್ಮ ಹಳೆ ಕಾಲದಲ್ಲಿ ಹೆಂಗ್ ಮಾಡ್ತಾ ಇದ್ರು, ಆ ತರ ಪರಿಸರ ಸ್ನೇಹಿ ಇವೆಂಟ್ಗಳು ಮಾಡಬೇಕು ಅಂತ ನನ್ನ ರಿಕ್ವೆಸ್ಟ್.
ಇಲ್ಲಿ ಲವಕುಶ ಪಾರ್ಕ್ ಅಂತ ಪಾರ್ಕ್ ರೆನೋವೇಟ್ ಮಾಡಿದ್ದಾರೆ. M L A sir Satish Reddy ಅವರು ಬಂದು ಓಪನ್ ಮಾಡಿದ್ದಾರೆ. ತುಂಬಾ ಸಂತೋಷವಾಗಿದೆ. ಇದು ರೆನೋವೇಟ್ ಮಾಡೋಕ್ಕಿಂತ ಇದು ಫುಲ್ ಗಾರ್ಡನ್, ಮಕ್ಕಳೆಲ್ಲ ಯೂಸ್ ಮಾಡ್ಕೋಬಹುದು. ವಾಕಿಂಗ್ ಪಾರ್ಕ್, ಜಿಮ್ ಮತ್ತೆ ಯೋಗ ಮಂದಿರ ಅಂತ ಹೊಸದಾಗು ಮಾಡಿದ್ದಾರೆ. ತುಂಬಾ ಯೂಸ್ ಆಗುತ್ತೆ. H S R layout totally ಇಪ್ಪತ್ತೆರಡು ಪಾರ್ಕ್ ಇದೆ ಸೆಕ್ಟರ್ ತ್ರೀಯಲ್ಲಿ. Thank you, thank you M L A sir, thank you.
doctor Shanti Tumala, ದಯವಿಟ್ಟು.
ನಾನು actually H S R Layout seven sector ಇಂದ ಬಂದಿದ್ದೀನಿ.
ಕಾರ್ಯದರ್ಶಿ ಸುರೇಶ್ ಭಾಸ್ಕರ್ ಹಾಗೂ ಶ್ರೀ ರವೀಂದ್ರ
ಇವರು ಸತೀಶ್ ರೆಡ್ಡಿ ಅವರು ನಮ್ಮ M L A is very approachable. ಏನೇ ಏನೇ ವಿಷಯ ಇದ್ರೂ ನಾವು ಹೋಗಿ ಮಾತಾಡಿದ್ರೆ ಪಾಪ he he takes interest in listening to us. Regarding the park, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ನಾನು ಲಾಸ್ಟ್ ಬಂದಾಗ ಎಲ್ಲ ಡ್ರೈ ಆಗಿತ್ತು, ಬಟ್ ತುಂಬಾ ದಿನ ಆಗಿದೆ. ಬಟ್ ಇವಾಗ ನೋಡ್ರೆ, ಎಸ್ಪೆಷಲಿ ಆಲ್ those ಕ್ರೋಟನ್ಸ್ ಎಲ್ಲ ತುಂಬಾ ದಿನ ಆದ್ಮೇಲೆ ನೋಡ್ತಾ ಇದೀನಿ.
ಶ್ರೀಮತಿ ಜ್ಯೋತಿ ಪ್ರಭು, ಅಧ್ಯಕ್ಷರು, ಐದನೇ ಸೆಕ್ಟರ್. ಮುಂದಿನ ಡಾಕ್ಟರ್ ಉಪೇಶ್ ಕಾರ್ಯದರ್ಶಿ, ಸೆಕ್ಟರ್
ಅಷ್ಟು ಪಾಪ್ಯುಲಾರಿಟಿ ಕಡಿಮೆ ಆಗಿತ್ತು. ಇವಾಗ ನೋಡಿದ್ರೆ ಆಲ್ the ಟ್ರೆಡಿಷನಲ್, ನಾವು ಚಿಕ್ಕವರಾಗಿದ್ದಾಗ ಎಲ್ಲ ಎಲ್ಲೆಲ್ಲಿ ನೋಡ್ತಾ ಇದ್ವಿ, ಅದೆಲ್ಲ ಇಲ್ಲಿ ಕಾಣ್ತಾ ಇದೆ.
ಐದನೇ ಸೆಕ್ಟರ್ನ ಚೇಂಬರ್ನ ಕಾರ್ಯದರ್ಶಿ doctor Sharif ಅವರು ಸಹ ಬಂದಿದ್ದಾರೆ.
And it looks like a lot of effort has gone into ಏನು bringing this park to the current state.
ಮುಂದಿನ ಮುಂದಿನ ಸನ್ಮಾನಿತರು Shri Vishwanath, ಆರನೇ ಸೆಕ್ಟರ್ನ ಅಧ್ಯಕ್ಷರು ಶ್ರೀ ವಿಶ್ವನಾಥ್ರವರು ಹಾಗೂ ಕಾರ್ಯದರ್ಶಿ ಶ್ರೀ ಕೃಷ್ಣರವರು.
And I would really congratulate all the people who are involved in greening H S R Layout, because H S R Layout ಅಲ್ಲಿರೋ ಅಷ್ಟು ಪಾರ್ಕ್ಸ್ ಬೇರೆ ಎಲ್ಲೂ ಇಲ್ಲ. ಎಚ್ ಎಸ್ ಆರ್ ಅಲ್ಲಿ ಮೇಂಟೈನ್ ಆಗಿರೋ ಅಷ್ಟು ಬೇರೆ ಎಲ್ಲೂ ಇಲ್ಲ.
ನಮ್ಮ ಸಂಘದ ಮಾಜಿ ಅಧ್ಯಕ್ಷರಾದಂತಹ Shri.
And this is amazing. Thank you.
ಮಾಡ್ತಾ ಇದ್ದಾರೆ ಸತೀಶ್ ರೆಡ್ಡಿ ಅವರು. ಮುಂದೆ ಅವರೇ ಬರ್ಲಿ ಅಂತ ಇಷ್ಟ. ಚೆನ್ನಾಗೆಲ್ಲ ಮಾಡ್ತಾ ಇದ್ದಾರೆ. ಬಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ. ಪಾರ್ಕ್ ಗಳೆಲ್ಲ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಏನಂದ್ರು ಬಂದು ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದಾರೆ ಎಲ್ಲ.
ಬಿ ಬಿ ಎಂ ಪಿ ಇಂದ ಗ್ರಾಂಟ್ಸ್ ಇಲ್ಲ ಈಗ ಆಕ್ಚುಲಿ. ಅಲ್ಗುನು ಅವ್ರ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾ ಇದ್ದಾರೆ. ಜನಗಳ ಜೊತೆ ಅವ್ರ ಸ್ಪಂದನೆ ತುಂಬಾ ಚೆನ್ನಾಗಿದೆ. ಅದಕ್ಕೆ ಅವ್ರು ನಾಲ್ಕು ಸಲ ಗೆದ್ದಿರೋದು ಅನ್ಸುತ್ತೆ. ಅಸೋಸಿಯೇಷನ್ ಅವ್ರ ಜೊತೆನೂ ಅಷ್ಟೇ, ತುಂಬಾ ಕೋಆಪರೇಟಿವ್ ಆಗಿರ್ತಾರೆ. ನಾವೇನೇ ಕಷ್ಟ ಬಂದು ಹೋದ್ರು ಸಾಲ್ವ್ ಮಾಡಕ್ ತುಂಬಾ ಟ್ರೈ ಮಾಡ್ತಾರೆ. ಅಫಿಷಿಯಲ್ಸ್ ಜೊತೆ ಮಾತಾಡಿ ತುಂಬಾ ಕೋಆಪರೇಟಿವ್ ಆಗಿರ್ತಾರೆ. ಅದರಿಂದ ನೆಕ್ಸ್ಟ್ ಮೋಸ್ಟ್ಲಿ ಅವರೇ ಬರ್ಬೇಕು, ಆ ತರ ನಮ್ಮ ಅಭಿಪ್ರಾಯ.
ಇದು ಯಾವಾಗ ಓಪನ್ ಆಗುತ್ತೆ, ಯಾವಾಗ ಓಪನ್ ಆಗೋದು ಅಂತ ತುಂಬಾ ಸಂತೋಷವಾಯಿತು. ಮಕ್ಕಳೆಲ್ಲ ಕಾಯ್ತಾ ಇದ್ರು ನೋಡಕ್ಕೆ, ತುಂಬಾ ಸಂತೋಷ ಆಯ್ತು.
ಏನ್ ಹೇಳಕ್ಕೆ ಏನಿಲ್ಲ, ಏನಕ್ಕೆ ಬಂದಿದ್ದೀರಾ ಇವತ್ತು ಇಲ್ಲಿಗೆ?
ಇವತ್ತು ಬಂದಿರೋದು ಇಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆ. ಸದ್ಯದಲ್ಲಿ ತುಂಬಾ ಹೆಲ್ಪ್ ನೇಚರ್ ಮಾಡ್ತಾ ಇದ್ದಾರೆ. ಎಚ್ ಎಸ್ ಆರ್ ಲೇಔಟ್ ಇದೆ, ತುಂಬಾ ಇಂಪ್ರೂವ್ಮೆಂಟ್ ಬಂದಿದೆ. ಆ ಯೋಗ ಕ್ಲಾಸ್ ನಡೀತಾ ಇದೆ, ತುಂಬಾ ಇಂಪ್ರೂವ್ಮೆಂಟ್ ನಡೀತಾ ಇದೆ.
ಯಾರು ಮಾಡಿರೋದು?
ಸತೀಶ್ ರೆಡ್ಡಿ ಅವರು.
ನೀವೇನ್ ಹೇಳಕ್ಕೆ ಇಷ್ಟಪಡ್ತೀರಾ ಅವ್ರ ಬಗ್ಗೆ?
ಅವರು ಎಮ್ ಎಲ್ ಎ ಆಗಿ ಬಂದಿರೋದ್ರಿಂದ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಎಚ್ ಎಸ್ ಆರ್ ಅವರು ಮುಂಚೆ ಹಿಂಗಿಲ್ಲ, ತುಂಬಾ ಇಂಪ್ರೂವ್ಮೆಂಟ್ ಇದೆ ಬಂದಾಗಿದೆ. ಆ, ಸ್ವಲ್ಪ ಕೆಲಸ ಬೇಗ ನಡೆಯುತ್ತೆ.
ಅಲ್ಲೇ ಇರೋದು ಪಕ್ಕದ ರೋಡಲ್ಲಿ. ನಮ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಮಕ್ಕಳು ಇಷ್ಟು ದಿನ ವೇಟ್ ಮಾಡ್ತಾ ಇದ್ರು ಮೊಮ್ಮಕ್ಕಳೆಲ್ಲ. ನಮ್ಗೆ ಎಲ್ಲ ಹೆಲ್ಪ್ ಮಾಡ್ತಾರೆ, ಎಲ್ಲ ಚೆನ್ನಾಗಿದೆ.
ಯಾರು?
ಆಮೇಲೆ ಎಂ ಪಿ ಅವರು ಬಂದು ಒಂದ್ಸಲ ನೋಡ್ಬೇಕು. ಬೇರೆ ಕಡೆ ಎಲ್ಲ ನಮ್ ಶಾಂತಿ ಅವರು ಇದ್ದಾರೆ ಇಲ್ಲಿ, ಅವ್ರು ಚೆನ್ನಾಗಿ ಮಾಡ್ತಾರೆ. ಶಾಂತಿ ಮೇಡಮ್ ಇಲ್ಲಿದ್ದಾರೆ. ನಮ್ಮ ಅವ್ರು ನಾವೆಲ್ಲ ಒಂದೇ ಪಕ್ಕದ ಮನೆಯವರು. ಅವ್ರು ಏನ್ ಹೇಳಿದ್ರೇನು ಮಾಡಿ ಕೊಡ್ತಾರೆ ಶಾಂತಿ ಮೇಡಮ್ ಅವರು.
ಸೆಕ್ಟರ್ ತ್ರೀ ಇದು ಎಲ್ಲಾರ್ದು ನಮ್ದು ಫುಲ್ ಸಪೋರ್ಟ್ ಸತೀಶ್ ಅವ್ರಿಗೆ ಇದೆ. ಈಗಲ್ದೆ ಮುಂದನು ಕಂಟಿನ್ಯೂಸ್ ಆಗಿ ಅವರೇ ಬರ್ಬೇಕು ಇದಕ್ಕೆ ಎಲ್ಲದಕ್ಕೆ ಅಂತ ನಾವು ಆ, ಇದು ಮಾಡ್ತಾ ಇದೀವಿ, ಆಸೆ ಆಸೆ ಇರಿಸ್ತಿದೀವಿ ಅಂತೆ.
ಎಲ್ಲ ಜನಕ್ಕೆ ನಮಸ್ಕಾರ.
ನಂತರ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದ ಶ್ರೀ ಗುರು ಗೋಪಿನಾಥ್ ರೆಡ್ಡಿ ಸರ್ ಅವರಿಗೆ ಬೊಕ್ಕೆ ಕೊಡೋದ್ರ ಮೂಲಕ ನಾವು ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಆ, मैं इधर पंद्रह साल से रह रही हूँ और अ, सतीश रेड्डी जी ने जो काम किया, बहुत अच्छा किया। हम बहुत खुश हैं।
ಆ, ಇದು ಟ್ವಿನ್ ಪಾರ್ಕ್ ಅನ್ಬಿಟ್ಟು ಇದು ನಾವಿರೋ ಜಾಗದಲ್ಲಿ. ಈ ಜಾಗದಲ್ಲಿ ಫುಲ್ ಡೆವಲಪ್ಮೆಂಟ್ ನೀವು ಅಕ್ಕಪಕ್ಕದಲ್ಲೆಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ, it is like ತುಂಬಾ ಮಾಡರ್ನ್ ಆಗಿ, ತುಂಬಾ ಕ್ಲೀನ್ ಆಗಿ, ತುಂಬಾ ಚೆನ್ನಾಗಿ ಮಾಡಿ ಇಟ್ಟಿದ್ದಾರೆ.
ಜೋರ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತವನ್ನ ಕೋರುತ್ತೇನೆ. ಮತ್ತೆ ನಮ್ಮ ಸಂಘದ ವತಿಯಿಂದ ವಲಯ ಆಯುಕ್ತರಾದ ರಮ್ಯಾ ಮೇಡಮ್ನವರಿಗೆ ನಮ್ಮ ಸಂಘದ ವತಿಯಿಂದ ಸ್ವಾಗತವನ್ನ ಬೊಕ್ಕೆ ಕೊಡುವುದರ ಮೂಲಕ ಅವರಿಗೆ ಅರ್ಪಿಸುತ್ತಿದ್ದೇವೆ.
ಆಮೇಲಿಂದ ಇದು ಎಚ್ ಎಸ್ ಆರ್ ಅಂತ ಬಂದಾಗ ನಾವು ಎಚ್ ಎಸ್ ಆರ್ ಈಗಿರೋದು ಥರ್ಡ್ ಸೆಕ್ಟರ್ ಅಲ್ಲಿ. ಥರ್ಡ್ ಸೆಕ್ಟರ್ ಅಲ್ಲಿ ನಮ್ದು ಇದು ಟ್ವಿನ್ ಪಾರ್ಕ್. ಈ ಟ್ವಿನ್ ಪಾರ್ಕ್ ಎರಡು ಪಾರ್ಕ್ ಇದೆ, ಮಧ್ಯದಲ್ಲಿ ಒಂದು ರೋಡ್ ಹೋಗೋದ್ರಿಂದ ಅದನ್ನ ಟ್ವಿನ್ ಪಾರ್ಕ್ ಅಂತ ಕರೀತಾ ಇರೋದು. ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿ ಮಾಡಿಟ್ಟಿದ್ದಾರೆ. ಆಮೇಲೆ ಮಕ್ಳಿಗಾಗಿರ್ಬೋದು, ದೊಡ್ಡೋರ್ಗಾಗಿರ್ಬೋದು, ಈ ಕಡೆ ಸಂಜೆ ಬಂದು ಏನಪ್ಪ ಕುತ್ಕೊಂಡು ಹರಟೆ ಹೊಡಿಯೋರ್ಗು ಆಗಿರ್ಬೋದು, ಏನೇ ಆಗ್ಲಿ ತುಂಬಾನೇ ಇದು
ನಮ್ಮ ತಂಡದ ವತಿಯಿಂದ ತೋಟಗಾರಿಕೆ ಇಲಾಖೆಗೆ ಡಾಕ್ಟರ್ ಚಂದ್ರಶೇಖರ್ ಸರ್ ಅವರಿಗೆ ನಮ್ಮ ಒಂದು ಸಂಘದ ವತಿಯಿಂದ ಅವರಿಗೆ
ಕ್ಲಿಯರ್ ಆಗಿ, ತುಂಬಾ ಸ್ವೀಟ್ ಆಗಿ, ತುಂಬಾ ಒಂದು ಆಮ್, ಆ, ಒಂದು ಖುಷಿ ಆಗುತ್ತೆ, ಒಂದು ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಪ್ಲಸ್ ನಮ್ಗೊಂದು ಅನುಭವನೂ ಒಂಥರ. ಇಲ್ಲಿ ಬ- ಬಂದಿರೋರೆಲ್ಲ ಒಂದ್ ಸ್ವಲ್ಪ ನಾರ್ತ್ ಇಂಡಿಯನ್ಸ್, ಅವ್ರಿಗೂನು ಹೇಳ್ತಾ ಇದ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಮ್ ಎಲ್ ಎ ಯಾವಾಗ್ಲೂ ಇರ್ತಾರೆ ನಮ್ಗಳಿಗೋಸ್ಕರ ಅಂತ.
ಬೊಕ್ಕೆ ಕೊಡುವುದರ ಮೂಲಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತೆ ಎಚ್ ಎಸ್ ಆರ್ ಒಕ್ಕೂಟದ ಅಧ್ಯಕ್ಷರಾದ B N R Reddy sir ಅವರಿಗೆ ನಮ್ಮ ಒಂದು ಸಂಘದ ವತಿಯಿಂದ ಮತ್ತೆ ನಿವಾಸಿಗಳ ವತಿಯಿಂದ ನಾವು ಬೊಕ್ಕೆ ಕೊಡೋದ್ರ ಮೂಲಕ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಆಮೇಲೆ ಇದು ಒಂದು ಮ- ಇನ್ನೂ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಇವರು ನಮ್ಮ ಸತೀಶ್ ರೆಡ್ಡಿ ಅವರು ಯಾವಾಗಾದ್ರೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಲ್ಲಿ ಅವ್ರ ಪಿ ಎ ಅವರು ಯಾವಾಗಾದ್ರೂ ಅಷ್ಟೇ, ನೀವೇನಾದ್ರೂ ಒಂದ್ ತೊಂದ್ರೆ ಇಟ್ಕೊಂಡು ಅವ್ರ ಹತ್ರ ಹೋದ್ರೆ ಅವ್ರು ಯಾವಾಗ್ಲೂ ನಿಮಗೆ ಬನ್ನಿ, ಏನಾಗಿದೆ ನಿಮ್ಗೆ, ಈ ತೊಂದ್ರೆ, ಒಂದ್ ವಾರ ಕೊಡಿ, ಒಂದ್ ವಾರದಲ್ಲಿ ನಾನ್ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿ ಅವರು ಪೂರ್ತಿನೂ ಕ್ಲಿಯರ್ ಮಾಡ್ಕೊಡ್ತಾರೆ. ನಮ್ದು ಎಷ್ಟೊಂದು ಸಮಸ್ಯೆಗಳೆಲ್ಲ ಅವರೇ ನಮ್ಗೆ ಇದ್ ಮಾಡ್ಕೊಟ್ಟಿರೋದು. ಮುಂದೆ ಬಂದು ಅವರೇ ನಿಂತು ನಮ್ದು ಸಮಸ್ಯೆಗಳನ್ನೆಲ್ಲ ನಮ್ಗೆ ಪರಿಹಾರ ಮಾಡ್ಕೊಟ್ಟಿದ್ದಾರೆ.
ನಮ್ಮ ಸಂಘದ ವತಿಯಿಂದ ಮಾಜಿ ಕಾರ್ಪೊರೇಟರ್ಗಳಾದಂತಹ ಶ್ರೀ ಗುರುಮೂರ್ತಿ ರೆಡ್ಡಿ ಅವರಿಗೆ ನಾವು ಸ್ವಾಗತ.
ಇದಕ್ಕೆಲ್ಲ ನಾವು ತುಂಬಾ thanks ಹೇಳ್ತಾ ಇದೀವಿ. ನಮ್.
ನಮ್ಮ ಈಗ ಥರ್ಡ್ ಸೆಕ್ಟರ್ನ ಪಾರ್ಕ್ನ ನಮ್ಮ ಆ, ಮಾನ್ಯ ಸ- ಸತೀಶ್ ರೆಡ್ಡಿ ಅವರು ಇನಾಗ್ರೇಷನ್ ಮಾಡಿದ್ರೆ ನಮಗೆಲ್ಲ ಇಲ್ಲಿರೋ ನಿವಾಸಿಗಳಿಗೆ ತುಂಬಾ ಖುಷಿ ಆಗ್ತಾ ಇದೆ. ಹೇಗೆಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಹೃದಯಾಘಾತ ಆಗ್ತಾ ಇದೆ. ಸೊ ಅದನ್ನ ಅವೇರ್ನೆಸ್ ಮಾಡೋದಕ್ಕೋಸ್ಕರ ಇದು ಒಂದು ನಮ್ಮ ಅನುಕೂಲ ಆಗ್ತದೆ. ಎರಡು ಯಂಗ್ಸ್ಟರ್ಗಳಿಗೆ ಪಿಜ್ಜಾ ಗೀಜಾ ಎಲ್ಲ ತಿನ್ಬಿಡ್ತಾರೆ, ಮೈ ಊದಿಸ್ಕೊಳ್ತಾರೆ. ಸೊ ಇದನ್ನೆಲ್ಲ ಅವಾಯ್ಡ್ ಮಾಡೋಕ್ಕೆ ನಾವು ಬಂದು ಪಾರ್ಕಲ್ಲಿ ಈ ತರ ಇನ್ಸ್ಟ್ರೂಮೆಂಟ್ ಎಲ್ಲ ಯೂಸ್ ಮಾಡಿಕೊಂಡು ಸುಲಭವಾಗಿ ನಮ್ಮ ದೇಹದ ಶ್ರಮ ವಹಿಸಿ ನಾವು ಯಾರು ಈಗ ಕಂಪ್ಯೂಟರ್ I T ಸೆಕ್ಟರ್ಗಳಲ್ಲಿ ವರ್ಕ್ ಮಾಡೋರು ಕೂತ್ಕೊಂಡೇ ಕೆಲಸ ಮಾಡ್ತಾ ಇರ್ತಾರೆ. ಅದರಿಂದ ಈ ತರ ಪಾರ್ಕ್ಗಳು ಎಲ್ಲಾ ಕಡೆನೂ ಉದ್ಘಾಟನೆ ಆಗ್ತಾ ಇದೆ ಅಂತಂದ್ರೆ ನಮ್ಗೆ ತುಂಬಾ ಅನುಕೂಲ ಆಗ್ತದೆ. ಅದು ಮಕ್ಕಳು ಅಂತೂ ಮೊಬೈಲ್ ಇಟ್ಕೊಂಡು ಆಚೆ ಬರ್ತಾ ಇಲ್ಲ ಈಗ. ಸೊ ಇದರಿಂದ ಈ ಮಕ್ಕಳು ಆಟ ಸಾಮಾನು ಇರೋದ್ರಿಂದ ಆ, ನಮ್ ಬಂದು ಮಕ್ಕಳು ಒಂದು ಅಜ್ಜಿ ತಾತನ ಜೊತೆಗೆ ಆಟ ಆಡ್ಕೊಂಡು, ಅಜ್ಜಿ ತಾತ ಆಡ್ಕೊಂಡು ಮನ್ಸಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ಅವರು ಬಂದು ಹತ್ತು ನಿಮಿಷ ಕೂತ್ಕೊಂಡು ಮಕ್ಕಳನ್ನ ಆಟ ಆಡಿಸ್ಕೊಂಡು ಮನೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಅನುಕೂಲ ಆಗ್ತದೆ. ನಮ್ಮ ಸತೀಶ್ ಅವರಿಗೆ ಧನ್ಯವಾದನ ಹೇಳ್ಬೇಕು ಇದ್ರ ಮೂಲಕ. ಧನ್ಯವಾದಗಳು.
ಆಕ್ಚುಲಿ ಟ್ವಿನ್ ಪಾರ್ಕ್ ನ ಚೇಂಜ್ ಮಾಡಿ ಲವಕುಶ ಅಂತ ಮಾಡಿದ್ದಾರೆ. ಸತೀಶ್ ರೆಡ್ಡಿ ಅವರಿಗೆ ತುಂಬಾ ಧನ್ಯವಾದಗಳು. ನಾವು ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ವಿ ಯಾವಾಗ ಪಾರ್ಕ್ ಓಪನ್ ಆಗುತ್ತೆ ಅಂತ. ಸೊ ಫೈನಲಿ ಓಪನ್ ಆಗಿದೆ. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. Thank you.
ನಾನು ಎಚ್ ಎಸ್ ಆರ್ ಅಲ್ಲಿ ಇದ್ದು ಆಲ್ಮೋಸ್ಟ್ ಎಂಟು ವರ್ಷ ಆಯ್ತು. ಆ, ಈಗ ಒಂದ್ ವರ್ಷದ ಹಿಂದೆ ಈ ಪಾರ್ಕ್ ತುಂಬಾ ಬೇರೆನೆ ಇತ್ತು. ಆ, ಇವಾಗ ಒಂದ್ ವರ್ಷದಲ್ಲಿ, ಅಂದ್ರೆ ಒಂದ್ ಏಳೆಂಟು ತಿಂಗಳಲ್ಲಿ ಪೂರ್ತಿ ಇದನ್ನ ಡೆವಲಪ್ ಮಾಡಿ ತುಂಬಾ ಚೆನ್ನಾಗ್ ಆಗೋ ತರ ಮಾಡಿದ್ದಾರೆ. ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಈ ವಾಕ್ ವೇ ಎಲ್ಲ ತುಂಬಾ ಹಳೇದಾಗಿತ್ತು. ಆಮೇಲೆ ಅಲ್ಲಿ ಚಿಕ್ಕ ಮಕ್ಳು ಆಟ ಆಡೋದೆಲ್ಲ ಅದು ಆಲ್ಮೋಸ್ಟ್ ತುಂಬಾ ಹಳೇದಾಗಿತ್ತು. ಸೊ ಇವರು ಬಂದು ಅದೆಲ್ಲ ಹೊಸದಾಗಿ ಡೆವಲಪ್ ಮಾಡಿ ತುಂಬಾ ನೋಡಕ್ಕೆಲ್ಲ ತುಂಬಾ ಚೆನ್ನಾಗಾಗಿದೆ. ಈ ಗಾರ್ಡನ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತದೆ. ತುಂಬಾ ಜಾಗ ಎಲ್ಲ ದೊಡ್ಡದಾಗಿದೆ ವಾಕ್ ಮಾಡಕ್ಕೆ. ನಮ್ಮ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಇಷ್ಟು ಬ್ಯೂಟಿಫುಲ್ ಆಗಿ ಪಾರ್ಕ್, ಎರಡು ಕ- ಎರಡು ಪಾರ್ಕು ಮತ್ತೆ ಒಂದಲ್ಲ ಎರಡು ಸಿಕ್ಕಿದೆ ನಮ್ಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಖುಷಿ ಆಗ್ತಿದೆ ನೋಡಕ್ಕೆ.
H S R third sector ಮೂರನೇ ಬಡಾವಣೆ ನಮ್ಮ ಆ, ಶಾ- ಶಾಸಕರಾದ ಸತೀಶ್ ರೆಡ್ಡಿ ಅವರು ನಮ್ಮ ಎಲ್ಲ ಇದು ಬಡಾವಣೆಗಳಲ್ಲಿ ವಿಶೇಷವಾಗಿ ಮೂರನೇ ಬಡಾವಣೆಗೆ ಹೆಚ್ಚು ಆಸ್ಥೆ ವಹಿಸಿ ನಮ್ಮಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಈ ಪಾರ್ಕ್, ನಮ್ಮ ಉದ್ಯಾನವನ, ಮೊದಲಿಗೆ ನಾನು ಇದನ್ನ ನವೀಕರಣ ಮಾಡಿ ಅತ್ಯುನ್ನತ ಮಟ್ಟಕ್ಕೆ ಮಾಡಿದ್ದಾರೆ. ಸೊ ಅದನ್ನ ನವೀಕರಣನ ನಿಜವಾಗ್ಲೂ ಪ್ರಶಂಸನೀಯ ಪ್ರಶಂಸನೀಯ. ಒಕ್ಕೂಟ ನಮ್ಮ ಆ, ಈ ಬಡಾವಣೆ ಎಲ್ಲಾ ಸ- ಆ, ನಿವಾಸಿಗಳು ಅವರಿಗೆ ಚಿರಋಣಿ ಆಗಿರ್ಬೇಕು ಅಂತ ನನ್ನ ಅಭಿಪ್ರಾಯ.